ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಈ ಒಂದು 2025ನೇ ಸಾಲಿನಲ್ಲಿ ಏನು ಅಂಜನಾದ್ರಿಯ ಹನುಮಮಾಲಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗಿತ್ತು, ಅದನ್ನು ಯಾವ ರೀತಿ ನೆರವೇರಿಸಬೇಕಂತೇಳಿ ಎಲ್ಲ ಸಾರ್ವಜನಿಕರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ, ಗಣ್ಯಾತಿ ಗಣ್ಯರ ಎಲ್ಲರ ಒಂದು ಸಲಹೆ ಸೂಚನೆಗಳನ್ನು ಕೇಳಿದಿರಿ ಸರ್. ದಯವಿಟ್ಟು ತಮಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಸಭೆಗೆ ಆಗಮಿಸಿದಂತಹ ಮಾನ್ಯ ಸಹಾಯಕ ಆಯುಕ್ತರಾದಂತಹ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಸಾಹೇಬರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ವೇದಿಕೆ ಮೇಲೆ ಆಸನದ ಎಲ್ಲ ಮುಖಂಡರಿಗೂ ಹಾಗೂ ಇಲ್ಲಿ ಬಂದಂತಹ ಎಲ್ಲ ಗ್ರಾಮದ ಗ್ರಾಮಸ್ಥರಿಗೂ ಪತ್ರಿಕಾ ಮಾಧ್ಯಮದವರಿಗೂ ವಂದನೆಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ.
ಮಾಲ 2025ರ ಬಗ್ಗೆ ಬಹಳಷ್ಟು ಕಾಳಜಿ ತಗೊಂಡು ನಮ್ಮ ಜೊತೆಗೆ ಆಲ್ರೆಡಿ ಸುಮಾರು ಒಂದು ಐದಾರು ಸಾರಿ ಮಾನ್ಯ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಸಾಹೇಬರು ಚರ್ಚೆ ಮಾಡಿ ಇವತ್ತೊಂದು ಫೈನಲ್ ಆಗಿ ತಮ್ಮಿಂದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಮತ್ತೆ ಒಳ್ಳೆಯವರು ನಮ್ಮ ಜೊತೆಗೆ ಚರ್ಚೆ ಮಾಡುವಂತ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿರುವಂಥ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಭಕ್ತಾದಿಗಳೇ, ವರ್ಷ ನಾವು ವಿಜೃಂಭಣೆಯಿಂದ ಈ ಒಂದು ಹನುಮಮಾಲ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ತಾವು ಹೇಳಿದ್ದೆಲ್ಲ ಪಾಯಿಂಟ್ಸ್ ನಾನು ಬರೋಕ್ಕಿಂತ ಮೊದಲು ತಹಶೀಲ್ದಾರರು ಬರೆದಿದ್ದನ್ನು ನಾನು ನೋಡಿದೆ, ಎಕ್ಸ್ಪ್ಲೇನ್ ಮಾಡಿದಾರೆ ಅವರು. ಈಗ ನೀರಿನ ವ್ಯವಸ್ಥೆ ಇರ್ಬೋದು, ರೋಡಿಂದ ಇರ್ಬೋದು, ಅಲಂಕಾರದ ವ್ಯವಸ್ಥೆ ಇರ್ಬೋದು, ಅದೆಲ್ಲ ವರ್ಷ ನಾವೇನ್ ಮಾಡ್ತೀವಿ ಅದೇ ಪ್ರಕಾರ ನಾವು ಮಾಡ್ತೀವಂತೆ. ಈ ವರ್ಷನೂ ಸಹ ಈಗ ನಾವು ತಾವಷ್ಟು ಹೇಳಿದ್ರಿ ಕನ್ಸ್ಟ್ರಕ್ಷನ್ ಸದ್ಯದ ಬಗ್ಗೆ. ಈಗಲಿರುವಂತಹ ಒಂದು ಹವಾಮಾನ ಗೈಡ್ಲೈನ್ಸ್ ಏನದಾವು, ಫಾರೆಸ್ಟ್ ಏರಿಯಾದ ಇರ್ಬೋದು, ಆಮೇಲೆ ಸಂಸದರು ಬಂದಾಗ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರು ಇದೆಲ್ಲ ಕನ್ಸ್ಟ್ರಕ್ಷನ್ ಫಾಸ್ಟ್ ಆಗ್ತವೆ ಅಂತ ತಾವೆಲ್ಲ ನೋಡ್ತಾ ಇದ್ರಿ. ಆಲ್ಮೋಸ್ಟ್ ಈಗ ಒಂದು ಹಂತಕ್ಕೆ ಬಂದವು. ಈಗ ಈ ವರ್ಷ ಆಗ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಇಲ್ಲಿ ಯೂಸ್ ಮಾಡೋದು ಅಥವಾ ನೆಕ್ಸ್ಟ್ ಇಯರ್ ಯೂಸ್ ಮಾಡೇ ಮಾಡ್ತೀವಿ. ಇದ್ರ ಜೊತೆಗೆ ಎಲ್ಲರಿಗೂ ಅನುಕೂಲ ಆಗುವಂಗೆ ನಾವೇನು ವರ್ಷ ಮಾಡ್ಕೊಂತ ಬಂದೇವಿ. ಮತ್ತೊಮ್ಮೆ ತಮ್ಮಿಂದ ಮಾಹಿತಿ ತಗೊಂಡು ಈಗ ಮಾನ್ಯ ಸಂಸದರು ಅದ್ರ ಬಗ್ಗೆ ಎಲ್ಲ ಬ್ರೀಫ್ ಮಾಡ್ತಾರೆ. ಈಗ ಇವರು ಮಾಡ್ತಾ ಇರೋದು, ಈಗ ಸಾಹೇಬರು ಮಾಡ್ತಾ ಇರೋದು ನಮ್ಮ ಅಧಿಕಾರಿಗಳ 4ನೇ ಮೀಟಿಂಗ್ ಆಗಿ ತಮ್ಮದ ಮಾಹಿತಿ ತಗೊಂಡು ಮತ್ತೆ ಇನ್ನೂ ಒಂದೆರಡು ಮೀಟಿಂಗ್ ಮಾಡ್ತಾರೆ. ಅದಕ್ಕೆ ಅವರಿಂದ ನಾವು ಫೈನಲ್ ಆಗಿ ಈಗ ಮಾಹಿತಿಯನ್ನು ತಗೊಳ್ ಅವರು ಸಾಹೇಬರು ನಮಗೆಲ್ಲ ಈಗ ಗೈಡೆನ್ಸ್ ಕೊಡ್ತಾರೆ. ಮತ್ತೇನಾದರೂ ಇತ್ತಂದ್ರೆ ನೀವು ನಮಗೆ ಹೇಳ್ರಿ, ನಾವು ಅದನ್ನ ಮತ್ತೆ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತ ಮಾನ್ಯ ಸಂಸದರು ಒಂದೆರಡು ಮಾತಾಡ್ಬೇಕಂತ ಇವರೆಲ್ಲ ಅನ್ಕೊಳ್ಬೇಕು.
ಹನುಮಮಾಲ ಕಾರ್ಯಕ್ರಮದ ಪೂರ್ವಭಾವಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರು, ತಾಯಿ ಸ್ವರೂಪರಾಗಿರ್ತಕ್ಕಂಥ ಲಲಿತಣ್ಣಕ್ಕವರೇ, ಸೋದರಾಗಿರ್ತಕ್ಕಂಥ ಸಂತೋಷ್ ಅಣ್ಣವರೇ, ವಿನಯ್ ಅವರೇ, ಅಮರೇಶ್ ಅಣ್ಣವರೇ, AC ಅವರೇ, ತಹಸೀಲ್ದಾರ್ ಅವರೇ, ಯುವ ಅವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತ್ ಸದಸ್ಯರೇ, ಎಲ್ಲ ಆಂಜನೇಯ ಸ್ವಾಮಿ ಭಕ್ತಾದಿಗಳೇ, ನಾನು ಆಗ್ಲೇ ಚರ್ಚೆಗೂ ಪೂರ್ವದಲ್ಲಿ ಏನೇನ್ ಮಾಡಬೇಕು, ಯಾವ ತರ ಮಾಡಬೇಕು ತಮ್ಮ ಸಲಹೆಗಳನ್ನು ಕೊಟ್ಟರೆ ಜಿಲ್ಲಾಡಳಿತ ತಮ್ಮೆಲ್ಲ ಸಲಹೆಗಳನ್ನು ತೆಗೆದುಕೊಂಡು ಎಷ್ಟು ಸಾಧ್ಯ ಆಗುತ್ತೆ ಸರ್ಕಾರದಿಂದ ಮತ್ತು ಸಾರ್ವಜನಿಕರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅನ್ನೋ ಪ್ರಯತ್ನದಿಂದ ಇವತ್ತು ಎಲ್ಲರನ್ನು ಕೂಡ ನಾವು ಮುಖಂಡರನ್ನು ಕರೆದಿದ್ದೀವಿ. ಆಂಜನೇಯನ ಭಕ್ತರು ಕೋಟ್ಯಾನ್ ಕೋಟಿಗಟ್ಟಲೆ ಅದಾರೆ. ಸೇವೆ ಮಾಡೋಂಥವ್ರನ್ನ ಯಾರ್ಯಾರು ಇದ್ದೀರಿ, ಇಂಟ್ರೆಸ್ಟೆಡ್ ಇದ್ದೀರಿ, ಬರಬೇಕು ಅಂತೇಳಿ ಮನವಿಯನ್ನು ಮಾಡಿದ್ವಿ. ಅದೇ ರೀತಿಯಾಗಿ ಸರ್ಕಾರ ಹೋದ್ ಸರಿ ಕೂಡ ಬಹಳ ಅಚ್ಚುಕಟ್ಟಾಗಿ ನಮ್ಮ AC ಅವ್ರ ನೇತೃತ್ವದಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ವಿ. ಮಾಡದೆ ಕೂಡ ಈ ಸರಿ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮತ್ತೆ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು, ಇನ್ನು ಹೆಚ್ಚಿನ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಸಲಹೆಗಳನ್ನು ತಾವು ಈಗಾಗಲೇ ಕೊಟ್ಟಿದ್ದೀರಿ, ಬಹಳಷ್ಟು ಸಲಹೆಗಳನ್ನು ಕೊಟ್ಟಿದ್ದೀರಿ. ಎಲ್ಲಾ ಸಲಹೆಗಳನ್ನ ಜಿಲ್ಲಾಡಳಿತ ಜೊತೆ, ಸಚಿವರ ಜೊತೆ ಚರ್ಚೆ ಮಾಡಿಬಿಟ್ಟು ಎಲ್ಲವನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಈಗ ಸಾರ್ವಜನಿಕರ ಮತ್ತು ಸಹಯೋಗ ಮತ್ತು ಯಾರ್ಯಾರು ಇವತ್ತು ದಾನಿಗಳದಿರಿ, ಯಾರ್ಯಾರು ಸೇವೆ ಮಾಡ್ಬೇಕಂತೀರಿ, ಅವರಿಗೂ ಕೂಡ ಒಂದು ಅವಕಾಶವನ್ನು ಕೊಡಬೇಕಂತೇಳಿ ಒಂದು ನಮ್ಮ ಅಕ್ಕ ತಾಯಿಯವರ ಸ್ವರೂಪರಾಗಿರ್ತಕ್ಕಂಥ ಲಲಿತನಕ್ಕರ ಒಂದು ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಒಂದು ಚರ್ಚೆ ಮಾಡ್ತೀವಿ. ಎಲ್ಲ ಮುಖಂಡರು ಸೇರಿ ಕೆಲವಷ್ಟು ಕಮಿಟಿಗಳನ್ನು ಮಾಡೋಣ, ಸಾರ್ವಜನಿಕರು ಕೂಡ ಇನ್ವಾಲ್ವ್ಮೆಂಟ್ ಮಾಡೋಣ. ಈ ಕೆಲವಷ್ಟು ನಾವು ಸೇವೆ ಮಾಡ್ಬೇಕನ್ನೋದು ಬಹಳ ಜನ ಇರ್ತಾರೆ, ಅವ್ರು ಏನ್ ಮಾಡ್ಬೇಕು ಹೇಳಿದ್ರೆ ಮಾಡ್ತಾರೆ, ಅವ್ರು ಬಂದು ಅವಕಾಶ ಕೊಟ್ರೆ ಸೇವೆ ಮಾಡ್ತಾರೆ. ಹಂಗಾಗಿ ಅದನ್ನು ಕೂಡ 2-3 ದಿವಸದಲ್ಲಿ ನಾವು ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡಿ ಯಾವ್ಯಾವ ಕಮಿಟಿ ಮಾಡಬೇಕು, ಎಲ್ಲರನ್ನು ಇನ್ವಾಲ್ವ್ ಮಾಡ್ಲಿಕ್ಕೆ ಏನೇನು ಅವಕಾಶಗಳು ಮಾಡ್ಬೇಕು ಅನ್ನೋದು ಕೂಡ ಮುಂದಿನ ಚರ್ಚೆ ಮಾಡ್ತೀವಿ. ತಾವು ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮ ಯಾವುದೇ ಸಲಹೆ ಇರಲಿ, ತಾವು ಮುಕ್ತವಾಗಿ, ಈಗ ಇದು ಒಂದೇ ಸಭೆ ಅಂತಲ್ಲ, ಇನ್ನೂ 2-3 ಸಭೆಗಳಾಗ್ತಾವ. ಸಚಿವರು ಅಂತಿಮವಾಗಿ ಇವತ್ತು ಸಚಿವರ ನೇತೃತ್ವದಲ್ಲಿ ಜಿಲ್ಲಾಡಳಿತ ಒಂದು ತೀರ್ಮಾನ ತೆಗೆದುಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಸಚಿವರು ಇದೇ 17 ಅಥವಾ 18ಕ್ಕೆ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು. ಇವತ್ತು ನಾವು ಮಾತಾಡಿದ್ವಿ, 17 ಅಥವಾ 18ಕ್ಕೆ ಮೀಟಿಂಗ್ ಮಾಡೋಣ, ಅಡ್ವಾನ್ಸ್ ಆಗಿ ಮೀಟಿಂಗ್ ಮಾಡೋಣ, ಬಹಳಷ್ಟು ಚೆನ್ನಾಗಿ ಮಾಡೋಣ ಅನ್ನೋದು ಬಹಳ ಉತ್ಸುಕರಾಗಿದೆ ಸಚಿವರು ಕೂಡ. ಯಾಕಂದ್ರೆ ಅವರು ಕೂಡ ಆಂಜನೇಯನ ಭಕ್ತರು. ಆ ಮಾಲೆ ಹಾಕಿ ಬಂದು ಬಹಳಷ್ಟು ಸರಿ ಆಂಜನೇಯನ ಮಾಲೆ ಹಾಕಿ ಬಂದೇ ದರ್ಶನ ಮಾಡ್ಕೊಂಡಿದ್ದಾರೆ ನಮ್ಮ ಸಚಿವರು ಕೂಡ. ಎಲ್ಲರೂ ಕೂಡ ಸಹಯೋಗದೊಂದಿಗೆ ಚರ್ಚೆ ಮಾಡಿಬಿಟ್ಟು ಇದನ್ನ ನಾವು ಇದನ್ನ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ಅದ್ರ ಜೊತೆಯಲ್ಲಿ ಒಂದು ಮನವಿ ಏನಂದ್ರ, ಈಗಾಗಲೇ ನೆಲ್ಲು ಎಲ್ಲರೂ ರೈತರು ಕಟಾವು ಬಂದ್ಬಿಟ್ಟಾವ. ಒಂದು ಮನವಿ ಏನಂದ್ರ, ಈ ಪಾರ್ಕಿಂಗ್ ಏರಿಯಾದಾಗ ಇರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ರೈತರು ನೀವು ನೆಲಕ್ಕೆ ಒಯ್ಬೇಕಾದ್ರೆ ಮತ್ತೆ ನೀರು ಬಿಡಬಾರ್ರಿ. ನೀರು ಬಿಟ್ರೆ ಗಾಡಿ ಹೋಗಲ್ಲ. ಅದ ನೆಲ ಆರಕ್ಕ ಸ್ವಲ್ಪ ಸಮಯ ತೆಗೆದುಕೊಳ್ತದೆ, ಒಂದ್ 7-8 ದಿವಸ ಟೈಮ್ ಬೇಕು ನೆಲ ಆರ್ಲಿಕ್ಕೆ. ಯಾಕಂದ್ರೆ ಗಾಡಿ ನಿಮ್ಮ ನೆಲ ಗಟ್ಟಿ ಇರಲ್ಲ, ಸ್ವಲ್ಪ ನೀರ್ ಬಿಟ್ರು ಕೂಡ ಗಾಡಿ ಸಿಕ್ಕಾಬಿಡ್ತಾವ, ಬಹಳ ಅಸ್ತವ್ಯಸ್ತ ಆಕತಿ. ಆದ್ರ ಪಾರ್ಕಿಂಗ್ ಬಹಳಷ್ಟು ಜಾಗ ಬೇಕು, ಪಾರ್ಕಿಂಗ್ ಬಹಳಷ್ಟು ಜಾಗ ಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಇವಾಗ ಟ್ರ್ಯಾಕ್ಸ್ ತಗೊಂಡ್ ಬರ್ತಾರ, ಸ್ವಂತ ವೆಹಿಕಲ್ ಬರ್ತಾರ. ಹಂಗಾಗಿ ಅದು ಒಂದು ಎಲ್ಲ ರೈತರ ಮನವಿ ಏನಂದ್ರ, ಪಾರ್ಕಿಂಗ್ ಜಾಗ ಅಂತ ಎಲ್ಲಿ ಗುರುತು ಮಾಡ್ತಾರ ದಯವಿಟ್ಟು ಅಲ್ಲಿ ನೀರ್ ಬಿಡಂತ ಕೆಲಸವನ್ನು ರೈತರು ಮಾಡಬೇಡ್ರಿ ಅಂತ ಒಂದು ಮನವಿಯನ್ನು ಕೂಡ ಮಾಡ್ತೀವಿ. ಅದ್ರ ಜೊತೆಲಿ ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಭಕ್ತರು ಹೆಚ್ಚು ಹೆಚ್ಚು ಬರ್ಬೇಕು. ಇಲ್ಲೆಲ್ಲ ವ್ಯವಸ್ಥೆ ಇರುತ್ತೆ, ಸೇಫ್ ಇರುತ್ತೆ. ನಾವು ಬಂದು ಆಂಜನೇಯನ ದರ್ಶನ ಮಾಡ್ಕೋಬೇಕಂತೇಳಿ ದೇಶಾದ್ಯಂತ ಪ್ರಪಂಚಾದ್ಯಂತ ಒಂದು ಒಳ್ಳೆ ಮೆಸೇಜ್ ಹೋಗೋ ರೀತಿ ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ನನ್ನ ಮನವಿ. ಎಲ್ಲರೂ ಕೂಡಿ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೂ ಕೂಡ ನಾಲ್ಕು ಅನಿಸಿಕೆ ಹಂಚ್ಕೊಳ್ಳೋಕೆ ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನಾಲ್ಕು ಮಾತು ವಿರಾಮ.
ಎಲ್ಲ ಯುವಕರು ಮತ್ತು ಹಿರಿಯರು ಸೇರಿ ಪ್ರಸಾದದ ವ್ಯವಸ್ಥೆ ಮಾಡ್ತೀರಿ, ಮಲ್ಕೊಳಕ್ಕೆ ನಿಮ್ಮ ಮನೆಗಳನ್ನು ಕೊಡ್ತೀರಿ. ಕಷ್ಟ ಇದ್ರೂ ನೀವು ಮಾಡ್ರಿ, ಹೌದಾ? ಇದು ಒಂದು. ಎರಡನೇದ್ದು, ಈ ಅಣ್ಣ ಏನ್ ಹೇಳ್ತಾ ಇದಾರೆ, ನಾವು ಪಂಚಾಯತಿ ಪಂಚಾಯತಿ ಹಿರಿಯರನ್ನ ಕರೆದು ಮನವಿ ಮಾಡೋಣ, ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು. ಪಾಯಿಂಟ್ ನಂಬರ್ 1. ಮಾಡ್ರಿ ಅಂತಂದಾಗ ಸುಮಾರು ಜನ ಮುಂದೆ ಬರ್ತಾರೆ. ಒಂದ್ ನಿಮಿಷ ಶೇಖರಿಸಿ, ಆ ಮಾಲೆಗಳನ್ನ ಶೇಖರಿಸಿ, ಬಟ್ಟೆಗಳನ್ನ ಶೇಖರಿಸಿ ಬಡ ಮಕ್ಕಳಿಗೆ ಹಂಚತಕ್ಕಂತ ಕೆಲಸ ಈಗಾಗ್ಲೇ ಆಗ್ತಾ ಇದೆ. ಅಂದ್ರೆ ಕಳೆದ ವರ್ಷ ಇಲ್ಲಿಂದ ಬಟ್ಟೆ ಮತ್ತು ಮಾಲೆಗಳನ್ನ ಕಳಿಸಿದ್ವಿ. ಹಳ್ಳಿ ಹಳ್ಳಿಗಳಲ್ಲಿ ಈ ಭಕ್ತರು ವಿಸರ್ಜನೆ ಮಾಡಿದಂತ ಮಾಲೆಗಳನ್ನ ಹಿಂದೂ ಸಮಾಜದ ಜನರಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ ಅಂತ ಅನ್ನೋದನ್ನ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ವೈದ್ಯಕೀಯ ವಿಷಯವಾಗಿ ಕೊನೆಯದಾಗಿ ಈಗಾಗ್ಲೇ ಚಂದ್ರಶೇಖರ್ ಅವರು ಹೇಳಿದ್ರು, ಸ್ಟ್ರಕ್ಚರ್ ವ್ಯವಸ್ಥೆ ಮೂರ್ ಕಡೆ ಸ್ಟ್ರಕ್ಚರ್ ವ್ಯವಸ್ಥೆ ಆಗ್ಬೇಕು. ಒಂದು ಪೂರ್ತಿ ಮೇಲೆ ದೇವಸ್ಥಾನದ ಆವರಣ ಏನಿದೆ ಗುಡ್ಡದ ಮೇಲೆ, ಅಲ್ಲಿ ಒಂದು ಸ್ಟ್ರಕ್ಚರ್ ಇರಬೇಕು. ಎರಡು ಎಂಟ್ರೆನ್ಸ್ ಇದೆ, ಒಂದು ಮುಖ್ಯ ದ್ವಾರ ಮತ್ತು ಹಿಂದೆ ವೇದ ಪಾಠಶಾಲೆ, ಅಲ್ಲಿ ಇಲ್ಲಿ ಮತ್ತು ಪೂರ್ತಿ ಮೇಲೆ ಸ್ಟ್ರಕ್ಚರ್ ಇದ್ರೆ ಅನಾನುಕೂಲ ಆದಂತಂದ್ರೆ ಯಾವುದೇ ರೀತಿಯ ಆಘಾತಗಳಾದಲ್ಲಿ ಅಪಘಾತಗಳಾದಲ್ಲಿ ನಮ್ಗೆ ಮೇಲಿಂದ ಕೆಳಗಡೆ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಜನರನ್ನ ಕರ್ಕೊಂಬರಕ್ಕೆ ಅನುಕೂಲ ಆಗ್ತದೆ. 3 ಸ್ಟ್ರೆಚರು ಕಂಪಲ್ಸರಿ ಮಾಡಬೇಕು. ಮತ್ತು ವೈದ್ಯಕೀಯ ಸೌಲಭ್ಯ ಏನಿದೆ, ಮೇಲೆ ಒಬ್ಬ ಡಾಕ್ಟ್ರು, ಎಂಟ್ರೆನ್ಸ್ಗೆ ಒಬ್ಬ ಡಾಕ್ಟ್ರು ಮತ್ತು ವೇದ ಪಾಠಶಾಲೆ ಹತ್ರ ಒಬ್ಬ ಡಾಕ್ಟರ್ನ ಕುಂದಿರ್ಸ್ತಕ್ಕಂಥ ವ್ಯವಸ್ಥೆ ಪ್ರತಿ ಸಲ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಆನೆಗೊಂದಿಯ ಶ್ರೀ ಕೃಷ್ಣದೇವರಾಯ ಸರ್ಕಲ್ ಅಲ್ಲೂ ಸಹ ಒಂದು ವೈದ್ಯಕೀಯ ವ್ಯವಸ್ಥೆಯ ಟೆಂಟ್ ಅನ್ನ ಹೋದ್ ಸರಿ ಮಾಡಿದ್ರು, ಈ ಸರಿನೂ ಅದನ್ನ ಮಾಡಿದ್ರೆ ಏನು ಭಕ್ತರು ನಡೀತಾ ಬಂದಿರ್ತಾರೆ, ಅವರಿಗೆ ಆಗಾಗ್ಲೇ ಸಾಕಾಗ್ಬಿಟ್ಟಿರ್ತದೆ. ಅವರಿಗೆ ಪೇನ್ ಕಿಲ್ಲರ್ಸ್ ಇರ್ಬೋದು, ಇಲ್ಲ ನೀರ್ ಇರ್ಬೋದು, ಗ್ಲುಕೋಸ್ ಇರ್ಬೋದು, ಅದನ್ನ ಕೊಟ್ಟಾಗ ಅವ್ರಿಗೆ ಅನುಕೂಲ ಆಗ್ತದೆ. ಒಂದು ಆನೆಗೊಂದಿ ಸರ್ಕಲ್ಗೆ ಮಾಡೋದು, ಜೊತೆಗೆ ಈ ಕಡೆ ಸಣಾಪುರ ಅಥವಾ ತಿರುಮಲಾಪುರದ ಹತ್ತಿರ ನಾವು ಈ ವೈದ್ಯಕೀಯ ವ್ಯವಸ್ಥೆಯನ್ನ ಮಾಡಿದ್ರೆ ಅನುಕೂಲ ಆಗ್ತದೆ. ಧನ್ಯವಾದ.
ಪಾರ್ಕಿಂಗ್ ಏನು ಬರ್ತಾ ಇದೆ ಸರ್ ವೆಹಿಕಲ್ಸ್, ಅದನ್ನ ಡಿಜಿಟಲ್ ಮುಖಾಂತರ ನಮ್ಗೆ 26ನೇ ತಾರೀಕಿಗೆ ಗಮನ ಕೊಡ್ಬೇಕು ಸರ್. ಸರ್ ತಹಸೀಲ್ದಾರ್ ಸರ್, ಈಗ ನೀವೇನು ಇಲ್ಲ ಇದು ಮಾರ್ಗ ಮಾಡ್ಕೊಡ್ತೀರಲ್ಲ ಡಿಜಿಟಲ್ ರೂಪದಲ್ಲಿ, ಸ್ವಲ್ಪ ಬೇಗನೆ ಕೊಟ್ರೆ ನಮ್ಮೆಲ್ಲ ಇಡೀ ಕರ್ನಾಟಕ ಅದನ್ನ ಸೂಚನೆ ಕಳಿಸ್ಕೊಡ್ತೀವಿ ಯಾವ ಮಾರ್ಗದಲ್ಲಿ ಬರ್ಬೇಕಂತ. ಡಿಜಿಟಲ್ ಮುಖಾಂತರ ಅದನ್ನ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ತೀವಿ ಪಾರ್ಕಿಂಗ್ ಮಾರ್ಗ. ಗಂಗಾವತಿ ಬಸ್ ಸ್ಟ್ಯಾಂಡ್ ಇಂದ ಸರ್ ಪ್ರತಿ ವರ್ಷ ಏನಾಗ್ತಾ ಇದೆ, ಹನುಮಮಾಲೆಗಳು ಸ್ವಂತ ವೆಹಿಕಲ್ಗಳು ಬರುತ್ತೆ, 2ರಿಂದ 3 ಗಸು ಬಿಡ್ತಾರೆ ಸರ್, ಡಬಲ್ ಡೋರ್ ಇಲ್ಲಿ ಆನೆಗುಂದಿಯಿಂದ. ಅದನ್ನ ಒಂಚೂರು ಹೆಚ್ಚು ಮಾಡ್ಬೇಕಂತ ಈ ಕಡೆ ಹುಲಿಗಿಯಿಂದ AC ಅವರು.
ಒಂದು ಪೂರ್ವಭಾವಿ ಸಭೆಯನ್ನು ನಮ್ಮ ಸಂಸದರು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಗಂಗಾವತಿಯಿಂದ ಬರಬೇಕಾದ್ರೆ ಮಾಲಾಧಾರಿಗಳಿಗೆ, ಪಾದಯಾತ್ರೆಗಳಿಗೆ ಗಂಗಾವತಿ ನಗರದಿಂದ ಸಾಯಿ ನಗರದವರೆಗೆ ರಸ್ತೆ ಬಹಳ ವಿಪರೀತ ಹಾಳಾಗಿದೆ. ರಸ್ತೆಯ ಅಭಿವೃದ್ಧಿ ಆಗಬೇಕು. ಆ ನಂತರ ಸಂಗಾಪುರದಿಂದ ಸಂಗಾಪುರವರೆಗೆ ಊರುವರೆಗೆವರೆಗೂ ರಸ್ತೆ ಕೂಡ ಬಹಳ ಹದಗೆಟ್ಟಿದೆ. ಅದನ್ನ ತಾವು ಗಮನಿಸಬೇಕು. ಅದೇ ರೀತಿ ಮೇಲೆ ಸ್ವಯಂ ಸೇವೆ ಮೇಲೆ ಕಾರ್ಯಕರ್ತರು, ಬೆಟ್ಟದ ಮೇಲೆ ಕಾರ್ಯಕರ್ತರು ಸುಮಾರು 300 ಜನ ಇರ್ತಾರೆ. ಸೊ 500 ಜನ ಆಗುವಷ್ಟು ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆ ಇರಬೇಕು, ಪ್ರಸಾದ ವ್ಯವಸ್ಥೆ ಇರಬೇಕು. ಮೇಲೆ ಮೇಲೆ ಬೆಟ್ಟದ ಮೇಲೆ ಮಾಡಬೇಕು. ಆಮೇಲೆ ಈಗ ಕಾರ್ಯಕ್ರಮ ಮುಗಿದ ನಂತರನೂ ಕೂಡ ಈ ಸುತ್ತಮುತ್ತ ಗ್ರಾಮಗಳಿಂದ ಬರುವಂತ ಪಾದಯಾತ್ರೆಗಳ ಬಿಟ್ಟೋದಂತ ಎಲ್ಲ ಇದು ಬಿಟ್ಟೋಗಿರ್ತಾರೆ. ಅದನ್ನೆಲ್ಲ ಸ್ವಚ್ಛತಾ ಕಾರ್ಯ ಆಗ್ಬೇಕು ಎಲ್ಲಾ ಕಡೆಯಿಂದ. ಈ ಭಾಗ ತಿಮ್ಲಾಪುರ ಭಾಗದಿಂದ ಆಗಲಿ, ಗಂಗಾವತಿ ಭಾಗ ಆಗಲಿ, ಎಲ್ಲಾ ಕಡೆಯಿಂದ ಬಂದು ಹೋದ್ಮೇಲೆ ಗ್ರಾಮಸ್ಥರಿಗೆ ಅದೊಂದು ದೊಡ್ಡ ಸಮಸ್ಯೆ ಆಗ್ತದೆ.
ಆಮೇಲೆ ದಯವಿಟ್ಟು ಮಾಲಾಧಾರಿಗಳಲ್ಲಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ತಾವು ಯಾರು ದಯವಿಟ್ಟು ಯಾವುದೇ ರೀತಿಯಾದಂಥ ಹೋರ್ಡಿಂಗ್ಸ್ ಹಿಡ್ಕೊಂಡಾಗದಾಗ್ಲಿ ಯಾವುದೇ ಜಯಘೋಷ ಹಾಕೋದ್ ಬೇಡ. ದಯವಿಟ್ಟು ಆಂಜನೇಯ ರಾಮ ಇಷ್ಟೇ ಇರ್ಲಿ. ಕೆಲವೊಂದ್ಸಲ ಘಟನೆಗಳು ನಡೆದಿವೆ, ತಾವೆಲ್ಲ ಅದನ್ನು ಸ್ವಲ್ಪ ದಯವಿಟ್ಟು ಕೇಳ್ಬೇಕು. ಯಾಕಂದ್ರೆ ಯಾರು ಬರ್ತಾರೋ ಯಾರೋ ಗೊತ್ತಿರೋದಿಲ್ಲ, ಮಾಲಾಧಾರಿಗಳು ಇವ್ರ ಮೇಲೆ ಅವ್ರ ಮೇಲೆ ಅಂತ ಹೇಳಕ್ ಆಗೋದಿಲ್ಲ. ಕೆಲವೊಂದು ಘಟನೆಗಳು ಆಗಿದಾವೆ. ಆ ರೀತಿ ಆಗದಂಗೆ ದಯವಿಟ್ಟು ನಮ್ಮ ಒಂದು ರಿಕ್ವೆಸ್ಟ್ ಅಂದ್ರೆ, ಇದೊಂದು ನಿಮ್ಮಲ್ಲಿ ನಾವು ಮನವಿ ಅಂತ ಕೇಳ್ಕೊಳ್ತಾ ಇದೀವಿ. ಆ ರೀತಿ ಆಗಲಾರ್ದು. ಗಂಗಾವತಿ ಶಾಂತಿಗೆ ಪ್ರಸಿದ್ಧವಾದಂತ ಸ್ಥಳ. ಹಾಗಾಗಿ ತಾವು ಶಾಂತಿ ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿ ಕೂಡ ಅದು ಪ್ರತಿಯೊಬ್ಬರ ಜವಾಬ್ದಾರಿ. ಹಾಗಾಗಿ ಯಾವುದೇ ರೀತಿಯಾದಂಥ ಹೋರ್ಡಿಂಗ್ಸ್ ಹಿಡ್ಕೊಂಡ್ ಬರೋದಾಗ್ಲಿ, ಜಯಘೋಷ ಬೇರೆ ಯಾವುದೇ ಇರಬೇಡ, ಬರೀ ಆಂಜನೇಯ ರಾಮ ಅದಷ್ಟೇ ಜಯಘೋಷ ಇರಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ತಾವು ಯಾರು ಅನ್ಯತೆ ಭಾವಿಸಬಾರ್ದು. ಅದೇ ರೀತಿ ನಾವು ಈಗ ಯಾಕಂದ್ರೆ ನಾವು ಒಂದು ಈ ಸರ್ಕಾರದ ಭಾಗವಾಗಿರೋದು, ನಾವು ಈಗೇನು ಸರ್ಕಾರದಿಂದ ನಾಮನಿರ್ದೇಶನಗೊಂಡ ಸದಸ್ಯರಲ್ಲಿ ಬೇರೆ ಸಂಘಟನೆಯವರಾಗ್ಲಿ ನಿಮ್ಮಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೋದಾ ಅಂತ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ಅವರು ಸೇವೆ ಮಾಡಬೇಕು ಆಂಜನೇಯನ ಅಂತೇಳಿ. ಯಾಕಂದ್ರೆ ಅಧಿಕಾರಿಗಳು ಅವ್ರದೇ ಆಗಿರ್ತದೆ, ನಮ್ಮನ್ನು ಕೂಡ ಇದರಲ್ಲಿ ವಾಲಂಟಿಯರ್ ಆಗಿ ಇನ್ವಾಲ್ವ್ಮೆಂಟ್ ಆಗ್ಬೇಕಂತೇಳಿ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ತಾವೆಲ್ಲರೂ ಶಾಂತಿಗೆ ಮತ್ತು ಸುವ್ಯವಸ್ಥೆಗೆ ಗಂಗಾವತಿ ಹೆಸರನ್ನು ಉಳಿಸಬೇಕು. ಮತ್ತೆ ಜೊತೆಗೆ ಗಂಗಾವತಿ ನಾವೇನ್ ಕೇಳ್ಕೊಂಡು ಮೇನ್ ಗಂಗಾವತಿಯಲ್ಲಿ ನಗರವನ್ನ ಅಲಂಕರಿಸಬೇಕು. ಇವತ್ತು ನಗರಸಭೆಯವರು ಅವ್ರದ್ದೇ ಜವಾಬ್ದಾರಿ ಅಂತೇಳಿ ನಗರಸಭೆಯವರು ಬಂದಿಲ್ಲ. ಅದಕ್ಕಾಗಿ ತಾವು ಇದನ್ನ ನಮ್ಮ ಲೋಕಸಭಾ ಸದಸ್ಯರು ಇದನ್ನು ಹೆಚ್ಚಿನ ರೀತಿಯಲ್ಲಿ.
ಸ್ನೇಹಿತರು ರವಿ ಮತ್ತು ವಿಶ್ವನಾಥ್ ಮಾಲಿ ಪಾಟೀಲ್ರಿಗೆ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡ್ತದೆ. ಒಪ್ಪಿಗೆ ಇದೆಯಲ್ಲ? ಆರಾಧನಾ ಸಮಿತಿಯ ಜವಾಬ್ದಾರಿನ ಹೊಂದಂತ ವಿಶ್ವನಾಥ್ ಮಾಲಿ ಪಾಟೀಲ್ ಮತ್ತು ರವಿ ಅವರು ಲೋಕಸಭಾ ಸದಸ್ಯರ ಮಾರ್ಗದರ್ಶನದಲ್ಲಿ ಎಲ್ಲರ ಸಹಕಾರದಿಂದ ತಾವು ಗಟ್ಟಿಯಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಭಾಗಿ ಆಗ್ಬೋದಾ ಅಂತ ನೀವು ಕೇಳಬಾರ್ದು. ನೀವು ನಿಂತು ಸೂಚನೆಯನ್ನು ಕೊಡಬೇಕು. ನಿಮ್ ಹಿಂದೆ ನಾವು, ನಿಮ್ ಜೊತೆ ನಾವಿದ್ದೇವೆ.
ಹೋದ ವರ್ಷ ನಾನು ಇದ್ದಿದ್ದಿಲ್ಲ. ನಮ್ಮ ತಹಸೀಲ್ದಾರ್ ಸಾಹೇಬರು ಹಿಂದಿನ ನಮ್ಮ ಇಲಾಖೆಯವರು ಹೇಳೋದನ್ನ ನೋಡಿದ್ರೆ ಬಹಳ ಜನ ಕ್ರೌಡ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪರಿಸ್ಥಿತಿ ಏನಂದ್ರೆ ಬಹಳ ಜನ ಬಂದ್ರೆ ಕಂಟ್ರೋಲ್ ಮಾಡ್ಬೇಕಾದ್ರೆ ಫಸ್ಟ್ ನಮಗೆ ಟ್ರಾಫಿಕ್ ಇಂಪಾರ್ಟೆಂಟ್ ಆಗುತ್ತೆ. ಸುಮಾರು ಜನ ಇಲ್ಲಿ 15 ದಿನದಿಂದ ಹೇಳ್ತಾ ಇದೀವಿ ಸರ್, ಎಲ್ಲರೂ ನೀರು ಬಿಡ್ತಾ ಇದ್ದಾರೆ ಸರ್ ಗದ್ದೆಯಲ್ಲಿ, ಅದು ಸಮಸ್ಯೆ ಆಗ್ತದೆ. VRಗೆ ಕಾಂಟ್ಯಾಕ್ಟ್ ಮಾಡಿದೀವಿ ಸರ್, ಎಷ್ಟು ಹೇಳಿದ್ರು ಕೆಲವು ಮಂದಿ ನೀರು ಬಿಡ್ತಾ ಇದ್ದಾರೆ ಸರ್. ಅದನ್ನ ಸ್ವಲ್ಪ ತಹಸೀಲ್ದಾರ್ ಸಾಹೇಬರು ಸ್ವಲ್ಪ ಮುತುವರ್ಜಿ ವಹಿಸಿ ಸ್ವಲ್ಪ ತಮ್ಮ ಸಿಬ್ಬಂದಿನ ಬಿಟ್ಟರೆ ಅದನ್ನ ಕಂಟ್ರೋಲ್ ಮಾಡ್ಬೋದು ಸರ್. ಇಲ್ಲ, ಇಬ್ರು ಬಿಟ್ಟಿದ್ದಾರೆ ಸರ್, ನಿನ್ನೆ ವೆರಿಫೈ ಮಾಡಿದ್ವಿ ನಾವು. ಹಾಂ ಸರ್.
ಮತ್ತೆ ಇನ್ನೊಂದು ನಮಗೆ ಇಂಪಾರ್ಟೆಂಟ್ ಏನಂದ್ರೆ, ಜನರನ್ನು ಕಂಟ್ರೋಲ್ ಮಾಡ್ಬೇಕಾದ್ರೆ ಬ್ಯಾರಿಕೇಡ್ ಇಂಪಾರ್ಟೆಂಟ್ ಆಗುತ್ತೆ ಸರ್. ಆ ಬ್ಯಾರಿಕೇಡ್ ವ್ಯವಸ್ಥೆ ಒಂಚೂರು ಮಾಡಿಕೊಟ್ರೆ ಅನುಕೂಲ ಆಗ್ತದೆ ಸರ್. ಅದು ಬಿಟ್ಟರೆ ಸ್ವಲ್ಪ ಟ್ರಾಫಿಕ್ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ ಸರ್ ನಾವು. ಈಗ ಸುಮಾರು ಜನ ಬಂದರೆ ಎಲ್ಲರೂ ಸಮಸ್ಯೆ ಆಗೋದೇನಂದ್ರೆ ನಮಗೆ ಟ್ರಾಫಿಕ್ಗೆ ಭಾಳ ಸಮಸ್ಯೆ ಆಗ್ತದೆ. ಅದನ್ನು ನಾವು ಪೊಲೀಸ್ನವರು ನಾವು ಲಾಸ್ಟ್ ಟೈಮ್ 1200 ಜನ ತಗೊಂಡಿದ್ರೆ ಈ ಸಲ 1500 ಜನ ತಗೊಂತೀವಿ ಸರ್. ಅದಕ್ಕೆಲ್ಲ ಟ್ರಾಫಿಕ್ ವ್ಯವಸ್ಥೆ ಮಾಡ್ಕೊಂತೀವಿ ಸರ್. ಅದು ಬಿಟ್ಟರೆ ಸ್ವಲ್ಪ ತಾವು ತಮ್ಮ ಇಲಾಖೆ ಕಡೆಯಿಂದ ಸ್ವಲ್ಪ ರೈತರಿಗೆ ನೀರು ಬಿಡದಂತೆ ಸ್ವಲ್ಪ ಸಲಹೆ ಸೂಚನೆ ಕೊಟ್ಟರೆ ಉಳಿಕಿದ್ದನ್ನು ನಾವು ಅಟೆಂಡ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. Thank you.
ಅವ್ರಿಗೆ ಏನ್ ಮನವಿ ಮಾಡ್ತೀವಿ ಅಂತ ಹೇಳಿದ್ರೆ, ಹೇಗೆ ನಾವು ಶಬರಿಮಲೆ ಹೋಗ್ಬೇಕಾದ್ರೆ ಅಲ್ಲಿ ಆನೆ ಮತ್ತು ಹುಲಿಗಳ ಕಾಟಕ್ಕಾಗಿ ಏನ್ ಮಾಡ್ತಾರೆ, ಅಲ್ಲಲ್ಲಿ ಕ್ರ್ಯಾಕರ್ಸ್ಗಳನ್ನ ಹಚ್ತಾರೆ, ಪಟಾಕಿಗಳನ್ನ ಸಿಡಿಸ್ತಕ್ಕಂಥದ್ದು ಮಾಡ್ತಾರೆ. ಅಂದ್ರೆ ಸೌಂಡ್ ಬಂದ್ರೆ ಅವು ರಸ್ತೆಗೆ ಬರೋದಿಲ್ಲ. ಹಾಗಾಗಿ ಬೆಳಕಿನ ಜೊತೆಗೆ ಈ ಕ್ರ್ಯಾಕರ್ಸ್ಗಳನ್ನ ಮತ್ತೆ ಫಾರೆಸ್ಟ್ ವಾಚರ್ಸ್ ಏನಿದ್ದಾರೆ ಬೇರೆ ಕಡೆಯಿಂದ ಇಲ್ಲಿ ಒಂದು 2-3 ದಿನ ಯಾರು ನಡ್ಕೊಂಡು ಬರ್ತಾರೆ ಭಕ್ತರು, ಅವರ ಸೆಕ್ಯೂರಿಟಿ ದೃಷ್ಟಿಯಿಂದ ವಾಚರ್ಸ್ನ ಜಾಸ್ತಿ ಸಂಖ್ಯೆಯಲ್ಲಿ ಮಾಡಬೇಕು. ಮತ್ತೆ 24x7 ಅವರು ಕೆಲಸ ಮಾಡುವಂಗಾಗಬೇಕು. ಅದೇ ರೀತಿ ನಾವು ಪ್ರತಿ ಸಾರಿ ಕೂಡ ಕುಡಿಯೋ ನೀರಿನ ವಿಷಯವಾಗಿ ನಾವು ಮಾತಾಡ್ತಾ ಇದ್ದೀವಿ. ಚಿಕ್ರಾಂಪುರ ಗ್ರಾಮದಲ್ಲಿ ಆ ಕಡೆ ಇಳಿದು ನಾವೇನು ಊಟ ಮಾಡ್ತಕ್ಕಂಥ ವ್ಯವಸ್ಥೆ ಏನಿದೆ, ಆ ಪ್ರದೇಶದಲ್ಲಿ ಪದೇ ಪದೇ ಅಲ್ಲಿ ಪೈಪ್ಗಳು ಒಡೆದೋಗ್ತಕ್ಕಂಥದ್ದು, ಯಾಕಂದ್ರೆ ವೆಹಿಕಲ್ ಫ್ಲೋ ಇರುತ್ತೆ, ಹಾಗಾಗಿ ಅಲ್ಲಿ ಪದೇ ಪೈಪ್ಗಳು ಒಡೆದೋಗ್ತಕ್ಕಂಥದ್ದು ಆಗ್ತಾ ಇದೆ. ಒಂದು ಪರ್ಮನೆಂಟ್ ಆಗಿ ನಾವಲ್ಲಿ CC ರೋಡ್ನ ವ್ಯವಸ್ಥೆ ಅಪ್ ಟು ನಮ್ಮ ವೇದ ಪಾಠಶಾಲೆವರೆಗೂ CC road ವ್ಯವಸ್ಥೆ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ನಾವು ಕಳೆದ ಸಾರಿ ಆನೆಗುಂದಿ ಗ್ರಾಮ ಪಂಚಾಯತಿ ವತಿಯಿಂದ ಸುಮಾರು 4,000ರಿಂದ 5,000 ಈ ವಾಟರ್ ಪೌಚಸ್ಗಳನ್ನ ಕೊಟ್ಟಿದ್ವಿ. ಅದೇ ರೀತಿ ನಮ್ಮ ಬಸವನದುರ್ಗ ವಿಲೇಜ್ ಅಲ್ಲಿ ಕೂಡ ನೀರಿನ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ತಾತ್ಕಾಲಿಕವಾಗಿ ಶಾಲೆ ಒಳಗಡೆ ಅಲ್ಲೇ ಯಾರು ಭಕ್ತಾದಿಗಳು ಬರ್ತಾರೆ ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ನೆರಳಿನ ವ್ಯವಸ್ಥೆ ಜೊತೆ ಅಲ್ಲಿ ಒಂದು ಟೆಂಟ್ ಹಾಕಿ ಅವ್ರಿಗೆ ಮಜ್ಜಿಗೆ ಮತ್ತು ಬಾಳೆಹಣ್ಣು ಈ ತರದ್ನ ವಿತರಣೆ ಮಾಡ್ತಕ್ಕಂಥದ್ನ ನಾವೆಲ್ಲ ಮಾಡಿದ್ವಿ. ಅದೇ ರೀತಿ ಸುತ್ತಮುತ್ತ ಗ್ರಾಮಸ್ಥರು ಕೂಡ ಮಾಡ್ತಾರೆ. ಇನ್ನಷ್ಟು ಈ ಬಾರಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಆಚರಿಸಬೇಕು ಅಂತೇಳಿ ನಾನು ಎಲ್ಲರಿಗೂ ಮನವಿ ಮಾಡಿ ಮಾತುಗಳಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.